ಶ್ರೀ ಅಂಜನಾದೇವಿಯೈ ನಮಃ. ಸಿಂಹರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ 2025. ಹಣ ತುಂಬ ಹೆಚ್ಚಾಗಿ ಬರುತ್ತದೆ, ಕಷ್ಟಗಳೆಲ್ಲ ಮುಕ್ತಾಯವಾಗುತ್ತದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಗಣೇಶನನ್ನು ಆರಾಧನೆಯನ್ನು ಮಾಡಿ, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ, ನೀವು ಅಂದ್ಕೊಂಡಂಗೆಲ್ಲ ಚಿನ್ನ ಆಗತ್ತೆ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಬುದ್ಧಿ ನಿಶ್ಚಿತವಾದಂತಹ ಮಾರ್ಗದಲ್ಲಿ ಚಲಿಸುತ್ತದೆ, ಕಾರ್ಯ ಸಾಧನೆಯಾಗುತ್ತದೆ. ಅಂದ್ರೆ ನೀವೇನು ಗುರಿಯನ್ನ ಇಟ್ಕೊಂಡಿರ್ತೀರ ನೋಡಿ, ಆ ಗುರಿಯ ತಕ್ಕಂತೆ ನೀವು ಕೆಲಸವನ್ನ ಮಾಡ್ತಾ ಇರ್ತೀರಾ ಮತ್ತು ನಿಮ್ಮ ಕೆಲಸದಲ್ಲಿ ಬಹಳಷ್ಟು ಸಹನೆ ಮತ್ತು ಆತುರದ ಸ್ವಭಾವ ಇರೋದಿಲ್ಲ. ನಿಮ್ಮ ಕೆಲಸದಲ್ಲಿ ನಿಮಗೆ ಬಹಳಷ್ಟು ಗೌರವ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಮತ್ತು ನಿಮಗೆ ಶಾಶ್ವತವಾದಂತಹ ಲಾಭ ಈ ತಿಂಗಳಿನಲ್ಲಿ ಉಂಟಾಗುವಂತಹ ಸಾಧ್ಯತೆ ಇದೆ. ನಿಮಗೆ ಯಾರ ಭಯವೂ ಇಲ್ಲ. ನಿಮ್ಮ ಹಿಂದೆ ಏನ್ ಮಾತಾಡ್ತಾರೆ, ಮುಂದೆ ಏನ್ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಕೇರ್ ಮಾಡದೆ ನೀವೇನು ಶ್ರಮವನ್ನು ವಹಿಸಿರ್ತೀರಲ್ಲ, ಆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನು ತೆಗೆದುಕೊಳ್ಳೇಬೇಕು ಅಂತ ಹೇಳಿ ನೀವು ಪಣವನ್ನು ತೆಗೆದುಕೊಂಡು, ಅಂದ್ರೆ ಒಂದು ನಿರ್ಧಾರವನ್ನು ಮಾಡಿಕೊಂಡು ನೀವು ಕೆಲಸವನ್ನ ಮಾಡ್ತಾ ಇರ್ತೀರಾ. ಆದರೆ ನೀವು ಈ ತಿಂಗಳು ಪೂರ್ತಿ ಒಂದು ರೀತಿಯಲ್ಲಿ ಕುದುರೆ ರೀತಿಯಲ್ಲೇ ಓಡ್ತಾ ಇರಬೇಕು, ಎಲ್ಲಿಯೂ ಕೂಡ ನಿಂತ್ಕೋಬಾರದು ಅನ್ನೋದು ನಿಮ್ಮ ಮನಸ್ಥಿತಿ ಆಗಿರುತ್ತೆ. ಮತ್ತು ನಿಮ್ಮ ಮನಸ್ಸು ಕೂಡ ಅಷ್ಟೇ ಆಗಿರುತ್ತೆ. ಟೈಮನ್ನು ವೇಸ್ಟ್ ಮಾಡಬಾರ್ದು, ಬಹಳಷ್ಟು ಆತುರ ಪಡಬಾರ್ದು ಮತ್ತು ವಿಶೇಷವಾಗಿ ಎಲ್ಲರನ್ನೂ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮದಾಗಿರುತ್ತೆ. ಮತ್ತು ಅಧಿಕಾರ ಕೊಟ್ಟರೆ ನಿಷ್ಠೆಯಿಂದ ಕೆಲಸವನ್ನು ಮಾಡುತ್ತೀರಾ. ಆ ರೀತಿಯಾದಂಥ ಒಂದು ನಿಮ್ಮ ಕರ್ತವ್ಯ ಆಗಿರುತ್ತೆ ಈ ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರ ಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದಾಗ ನೋಡಿ, ಅಧಿಕವಾದಂಥ ಲಾಭ, ಹಣವನ್ನ ಹೂಡಿಕೆ ಮಾಡೋದಕ್ಕೆ ನಾನಾ ಮಾರ್ಗದಲ್ಲಿ ನೀವು ಹುಡುಕುತ್ತಾ ಹೋಗ್ತೀರಾ. ಅದಕ್ಕೆ ನಾನು ಆವಾಗಲೇ ಹೇಳ್ದಂಗೆ ಬುದ್ಧಿ ನಿಶ್ಚಿತ ಮಾರ್ಗದಲ್ಲಿ ನಡೀತಾ ಹೋಗುತ್ತದೆ. ಅಂದ್ರೆ ಯಾವ ರೀತಿಯಲ್ಲಿ ಹಣವನ್ನ ರೆಡಿ ಉಳಿಸ್ಬೇಕು ಮತ್ತು ಅದಕ್ಕೆ ಆದಂಥ ಒಂದು ಬ್ಯಾಲೆನ್ಸ್ ಶೀಟ್ನ ರೆಡಿ ಮಾಡುವಂಥ ಒಂದು ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಸಾಲಗಳು ಎಷ್ಟೇ ಇದ್ರೂ ಕೂಡ ಈ ಸಾಲದಿಂದ ಹೊರಗಡೆ ಬರಲಿಕ್ಕೆ ಒಂದು ಹೊಸ ಮಾರ್ಗಗಳು, ಹೊಸ ಆದಾಯದ ಮೂಲಗಳನ್ನು ಹುಡುಕುತ್ತಾ ಹೋಗ್ತೀರಾ. ಮತ್ತು ವಿಶೇಷವಾಗಿ ತಕ್ಷಣವೇ ಅದನ್ನು ಬೇಗ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಪಡುವಂತಹ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ನಲ್ಲಿ. ಮತ್ತು ಯಾವುದೂ ಕೂಡ ಹಿಂದೆ ಮುಂದೆ ಏನೂ ಯೋಚಿಸದೆ ನೀವು ನಿಮ್ಮ ಹಣಕಾಸಿನ ವಿಷಯದ ಬಗ್ಗೆ ಬಹಳಷ್ಟು ಪ್ಲಾನ್ ಆಗಿ ಪ್ರಾಪರ್ ಆಗಿ ನೀವು ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯೋಗದಲ್ಲಿ ನೋಡಿ, ನಿಮ್ಮ ಮೇಲೆ ಮಾಡಿರ್ತಕ್ಕಂಥ ಅಪವಾದಗಳೆಲ್ಲವೂ ಕೂಡ ದೂರವಾಗುವಂತಹ ಸಾಧ್ಯತೆ ಇದೆ. ಅಂದ್ರೆ ನೀವೊಂದು ಸರ್ಕಾರಿ ನೌಕರರೇ ಆಗಿರಬಹುದು ಅಥವಾ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲಿರ್ತಕ್ಕಂತಹ ವ್ಯಕ್ತಿಗಳೇ ಆಗಿರಬಹುದು, ನಿಮ್ಮ ಮೇಲೆ ಯಾರು ಬಹಳಷ್ಟು ರೀತಿಯಾದಂತಹ ಅಪವಾದವನ್ನು ಹೊರಿಸಿ ನಿಮಗೆ ಅವಮಾನವನ್ನು ಮಾಡಬೇಕು ಅಂತ ಇರ್ತಾರೆ ನೋಡಿ, ಅಂತಹ ಅವಮಾನ ಅಪವಾದಗಳೆಲ್ಲ ದೂರವಾಗಿ ನಿಮ್ಮ ಕೆಲಸದಲ್ಲಿ ದೊಡ್ಡ ಜವಾಬ್ದಾರಿ ಬರುವಂತಹ ಸಾಧ್ಯತೆಯು ಕೂಡ ನಿಮ್ಮ ಕೆಲಸದ ಸ್ಥಿತಿಗತಿಗಳು ಇರುತ್ತೆ. ಅಂದ್ರೆ ನಿಮಗೆ ಒಂದು ದೊಡ್ಡ ಜವಾಬ್ದಾರಿ ಬರುವಂತಹ ಸಾಧ್ಯತೆ ಇದೆ ಮತ್ತು ಪ್ರಮೋಷನ್ ಸಿಕ್ಕಿದ್ರೂ ಸಿಗಬಹುದು. ಇನ್ನು ಗುರುಗಳೇ ಅದಕ್ಕೆ ಬಹಳ ಟೈಮ್ ಇದೆ ಅಂತ ನೀವು ಹೇಳ್ಬಹುದು. ಆದ್ರೆ ಅಚಾನಕ್ಕಾಗಿ ಬಹಳಷ್ಟು ಶಾಕಿಂಗ್ ಸುದ್ದಿಗಳನ್ನೇ ಕೇಳ್ತಾ ಇರ್ತೀರಾ ನಿಮ್ಮ ಒಂದು ಉದ್ಯೋಗದ ಸ್ಥಿತಿಗತಿಗಳಲ್ಲಿ. ಅಂದ್ರೆ ಅದು ಒಳ್ಳೆಯ ಶಾಕಿಂಗ್ ಸ್ವಭಾವಗಳಾಗಿರ್ತದೆ ಮತ್ತು ನೀವು ಬಹಳಷ್ಟು ಹಠಮಾರಿಯೂ ಕೂಡ ಆಗಿರ್ತೀರಾ. ಯಾಕೆಂದ್ರೆ ಬಹಳಷ್ಟು ಆತುರವಿರೋದಿಲ್ಲ, ನೀವು ನಿಮ್ಮ ಕೆಲಸವನ್ನ ನಿಷ್ಠೆಯಿಂದ ಮಾಡಿರ್ತೀರಾ. ಹಾಗಾಗಿ ನಿಮ್ಮ ಮೇಲೆ ಬಹಳಷ್ಟು ಅಪವಾದಗಳನ್ನ ಹೊರಿಸಿರ್ತಾರೆ. ಹಾಗಾಗಿ ಅಂತಹ ಅಪವಾದಗಳು ನಿಮಗೆ ಬರೋದಿಲ್ಲ. ನೀವೊಂದು ಸರ್ಕಾರಿ ನೌಕರರೇ ಆಗಿರ್ಬೋದು, ಒಂದು ಪೊಲೀಸ್ ಅಧಿಕಾರಿನೇ ಆಗಿರ್ಬೋದು, ಅಥವಾ ಒಂದು ಸಣ್ಣ ಪ್ರಮಾಣದಲ್ಲೇ ಒಂದು ಅಧಿಕಾರಿನೇ ಆಗಿರ್ಬೋದು, ಅಥವಾ ಒಂದು ದೊಡ್ಡ ಪ್ರಮಾಣದಲ್ಲಿ KAS ಅಧಿಕಾರಿನೇ ಆಗಿರ್ಬೋದು, ನಿಮ್ಮ ಮೇಲಿರ್ತಕ್ಕಂತಹ ಅಪವಾದಗಳೆಲ್ಲವೂ ಕೂಡ ದೂರವಾಗುವಂತಹ ಸಾಧ್ಯತೆ ಇದೆ. ಮತ್ತು ಹಿಂದೆ ಇದ್ದಂತಹ ಒಂದು ಕಾನೂನಿನ ತೊಡಕಿನಲ್ಲಿ ಏನಾದರೂ ನೀವು ಇನ್ ಕೇಸ್ ಸಿಕ್ಕಾಕೊಂಡಿದ್ರು ಕೂಡ ನಿಮ್ಮ ಪರ ನ್ಯಾಯ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು ನಿಮ್ಮ ಒಂದು ಕೆಲಸದ ಸ್ಥಿತಿಗತಿಗಳಲ್ಲಿ. ಇನ್ನು ವಿಶೇಷವಾಗಿ ನಿಮ್ಮ ಒಂದು ಉದ್ಯಮ ಕ್ಷೇತ್ರದಲ್ಲಿ ನೋಡಿ, ಅಧಿಕವಾದಂತಹ ಲಾಭ, ಸಹಾಯ ಕಾಲಕ್ಕೆ ಸಕಲ. ಅಂದ್ರೆ ನೀವೇನು ನಿಮ್ಮ ವ್ಯಾಪಾರ ವ್ಯವಹಾರವನ್ನು ಎಷ್ಟು ಮಾರ್ಜಿನ್ ಅನ್ನು ಇಟ್ಟಿರ್ತೀರಲ್ಲ ಅದರ ತಕ್ಕಂತೆ ನಿಮಗೆ ಮಾರ್ಜಿನ್ ಸಿಗುತ್ತದೆ. ಮತ್ತು ನಿಮ್ಮ ಉದ್ಯಮಕ್ಕೆ ನಿಮ್ಮ ಗ್ರಾಹಕರೇ ನಿಮಗೆ ಸ್ವಲ್ಪ ಸಹಾಯವನ್ನು ಮಾಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಸಹಾಯ ಅಂದ್ರೆ ಯಾವ ರೀತಿಯಲ್ಲಿ, ಇಲ್ಲಿ ಒಂದು ಉದ್ಯಮ ಇದೆ, ಈ ಜಾಗಕ್ಕೆ ಹೋಗಿ ಬಹಳ ಒಳ್ಳೆ ಪ್ರೈಸ್ಗೆ ಕೊಡ್ತಾರೆ ಮತ್ತು ಅವರು ನಿಮ್ಮ ಗ್ರಾಹಕರೇ ನಿಮ್ಮನ್ನ ಮೇಲ್ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ಸಾಧ್ಯತೆ ಇದೆ. ಅದು ಒಂದು ದಿನಸಿ ಅಂಗಡಿನೇ ಆಗಿರ್ಬೋದು, ಅಥವಾ ಒಂದು ಸಣ್ಣ ಪ್ರಮಾಣದ ಒಂದು ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸೇ ಆಗಿರ್ಬೋದು, ಅಥವಾ ಒಂದು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಸಣ್ಣ ಪ್ರಮಾಣದ ಒಂದು ಬಿಸ್ನೆಸ್ಸೇ ಆಗಿರ್ಬೋದು, ಅಥವಾ ಒಂದು ಕ್ಯಾಟರಿಂಗ್ ಬಿಸ್ನೆಸ್ಸೇ ಆಗಿರ್ಬೋದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಫುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಗ್ರಾಹಕರಿಂದ ನಿಮಗೆ ಲಾಭ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ರೈತ ಬಾಂಧವರಿಗೆ ವಿಶೇಷವಾದಂತಹ ಲಾಭವೂ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಅಧಿಕವಾದಂತಹ ಬೆಳೆ ಏನು ಬಂದಿರುತ್ತಲ್ಲ ಅದಕ್ಕೆ ಸೂಕ್ತವಾದಂತಹ ಬೆಲೆಗೆ ನೀವು ಮಾರಾಟ ಮಾಡಿ ನಿಮಗೆ ಅಧಿಕವಾದಂತಹ ಲಾಭಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ರೈತರಿಗೆ ಸ್ವಲ್ಪ ನಿಧಾನವಾದರೂ ಕೂಡ ಉತ್ತಮವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ನಿಮ್ಮ ವ್ಯಾಪಾರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕುಟುಂಬ. ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳನ್ನು ಮಾಡದೆ ಅಥವಾ ನಿಮ್ಮ ಪತಿ ಅಥವಾ ಪತ್ನಿ ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ತಪ್ಪುಗಳನ್ನು ಮಾಡದೆ ತಕ್ಷಣ ಅದನ್ನು ಕ್ಷಮಿಸ್ಬಿಡಿ. ಆದಷ್ಟು ಶಾಂತಿಯುತವಾಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ನೀವು ಕ್ಷಮಿಸಿಲ್ಲ ಅಂದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ಇಬ್ಬರಿಗೂ ಕೂಡ ಮನಸ್ತಾಪ ಉಂಟಾಗಿ ಅದು ದೊಡ್ಡ ಪ್ರಮಾಣದಲ್ಲೇ ಜಗಳ ಆದರೂ ಕೂಡ ಆಗುವಂತಹ ಸಾಧ್ಯತೆ ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ತಕ್ಷಣ ಏನೇ ತಪ್ಪು ಮಾಡಿದ್ರು ನಿಮ್ಮ ಗಂಡ ನಿಮ್ಮ ಹೆಂಡತಿ ಏನೇ ತಪ್ಪುಗಳು ಮಾಡಿದ್ರು ಕೂಡ ಕ್ಷಮಿಸೋದನ್ನ ಕಲೀರಿ. ನೀವು ಕ್ಷಮಿಸೋದನ್ನ ಕಲ್ತ್ರೆ ನಿಮ್ಮ ವೈವಾಹಿಕ ಜೀವನಕ್ಕೆ ಮೂರನೇ ವ್ಯಕ್ತಿಗಳ ಪ್ರವೇಶ ಬರೋದಿಲ್ಲ. ಹಾಗಾಗಿ ನಿಮಗೆ ಕುಟುಂಬದಲ್ಲಿ ಸೌಖ್ಯವಿದೆ.
ಇನ್ನು ವಿಶೇಷವಾಗಿ ನಿಮ್ಮ ಒಂದು ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ ಆದಷ್ಟು ನಿಮ್ಮ ಪ್ರೇಯಸಿ ಅಥವಾ ಪ್ರಿಯಕರನೊಟ್ಟಿಗೆ ಹಠದ ಸ್ವಭಾವವನ್ನು ತೋರ್ಲಿಕ್ಕೆ ಹೋಗಬೇಡಿ. ಆದಷ್ಟು ನೀವು ಸೋಲ್ಲಿಕ್ಕೆ ಪ್ರಯತ್ನವನ್ನ ಮಾಡಿ. ಯಾಕೆಂದ್ರೆ ಎಷ್ಟು ಸೋಲ್ತಿರೋ ಅಷ್ಟು ನಿಮ್ಮ ಬಾಂಧವ್ಯ ಗಟ್ಟಿಯಾಗಿರುತ್ತೆ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದಿಲ್ಲ. ಅಥವಾ ಅವರ ಮನೆಯಲ್ಲಿ ಏನಾದರೂ ಒಂದು ಮದುವೆ ವಿಚಾರಗಳು ಬಂದ್ರೆ ಸ್ವಲ್ಪ ಕುಂತು ಮಾತನಾಡಿ ಅಥವಾ ತಂದೆ ತಾಯಿಯನ್ನು ಒಪ್ಪಿಗೆಯನ್ನು ತೆಗೆದುಕೊಂಡು ವಿವಾಹ ಆಗುವಂತಹ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಹಾಗಾಗಿ ಲಾಭವಿದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರೋಗ್ಯದಲ್ಲಿ ಆರೋಗ್ಯ ಭಾಗ್ಯ, ಮಹಾಭಾಗ್ಯ ಬರುವಂತಹ ಸಾಧ್ಯತೆ ಇದೆ. ಅಂದ್ರೆ ನಿಮಗೆ ಸ್ವಲ್ಪ ಬೆನ್ನು ನೋವು ತೊಂದರೆ ಇದ್ರೆ ಅಥವಾ ಬೋನ್ಸ್ಗೆ ಸಂಬಂಧಪಟ್ಟಂತಹ ತೊಂದರೆ ಇದೆ ಅಥವಾ ಈ ಮೊಣಕಾಲುಗೆ ಸಂಬಂಧಪಟ್ಟಂತಹ ತೊಂದರೆ ಇದ್ರೆ ಅಂತಹ ತೊಂದರೆಗಳು ನಿಮಗೆ ದೂರವಾಗುತ್ತದೆ. ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಬರೋದಿಲ್ಲ ಅಂತ ಹೇಳಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾವುದೇ ರೀತಿಯಾದಂತಹ ತೊಂದರೆಯೂ ಕೂಡ ಇಲ್ಲ. ಆದಷ್ಟು ಈ ತಿಂಗಳಿನಲ್ಲಿ ನೀವು 1, 3, 5, 9 ಈ ದಿನಾಂಕದಲ್ಲಿ ಯಾವುದೇ ಒಳ್ಳೆ ಕೆಲಸಗಳನ್ನು ಮಾಡಿದ್ರೂ ಕೂಡ ನಿಮಗೆ ಶುಭವಾಗುತ್ತೆ. ಆರೋಗ್ಯದಲ್ಲಿ ಭಾಗ್ಯ ಇದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಆದಷ್ಟು ಈ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಗಣೇಶನನ್ನ ಆರಾಧನೆಯನ್ನ ಮಾಡಿದ್ರೆ ನಿಮ್ಮ ಎಲ್ಲಾ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಹರಿ ಓಂ.